ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಲೋಕಸಭೆಯಲ್ಲಿಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ಸಮೀಕ್ಷೆ ಮಂಡಿಸಿದರು ಮುಖ್ಯ ಆರ್ಥಿಕ ಸಲಹೆಗಾರ ಡಾ ವಿ ಅನಂತ ನಾಗೇಶ್ವರನ್ ಅವರ ಮೇಲ್ವಿಚಾರಣೆಯಲ್ಲಿ ಈ ದಾಖಲೆಯನ್ನು ಸಿದ್ಧಪಡಿಸಲಾಗಿದೆ ಆರ್ಥಿಕ ಸಮೀಕ್ಷಾ ಮಂಡನೆ ನಂತರ ಮುಖ್ಯ ಆರ್ಥಿಕ ಸಲಹೆಗಾರರು ಮಧ್ಯಾಹ್ನ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಎಂದು ಹಣಕಾಸು ಸಚಿವಾಲಯ ತಿಳಿಸಿದೆ ಆರ್ಥಿಕ ಸಮೀಕ್ಷೆಯು ಆರ್ಥಿಕತೆಯ ವರದಿ ಮತ್ತು ಮುಂದಿನ ಬೆಳವಣಿಗೆಯ ದೃಷ್ಟಿಕೋನ ಆರ್ಥಿಕತೆಯ ಸ್ಥಿತಿ ಭವಿಷ್ಯ ಮತ್ತು ನೀತಿ ಸವಾಲುಗಳ ಕುರಿತ ವಿವರವನ್ನು ನೀಡುತ್ತದೆ ಆರ್ಥಿಕತೆಯ ವಿವಿಧ ವಲಯಗಳ ಅಂಕಿಅಂಶಗಳ ಮಾಹಿತಿ ಮತ್ತು ವಿಶ್ಲೇಷಣೆಯನ್ನು ಸಮೀಕ್ಷೆ ಒದಗಿಸುತ್ತದೆ ಅಲ್ಲದೆ ಉದ್ಯೋಗ ಜಿಡಿಪಿ ಬೆಳವಣಿಗೆ ಹಣದುಬ್ಬರ ಮತ್ತು ಬಜೆಟ್ ಕೊರತೆಯ ಮಾಹಿತಿಯನ್ನು ನೀಡುತ್ತದೆ इलेवन स्टेप बीन टेकन विच आर वर्दिंग विच आर बींग विच विच आर बींग स्पेसिफिकली सेट इन द रिप्लाई बट मोस्ट इंपॉर्टेंटली डीक्रिमिनलाइजेशन ऑफ सिक्सटी थ्री मेजर ऑफेंसेस आठ मिनट एक मिनट मान्य सदस्य बैठे बैठे प्रश्नकाल में नहीं बोला जाता है टिप्पणी नहीं की जाती ठीक है ना मान्य मंत्री जी सो सिक्सटी थ्री ऑफेंसेस Uh, have been decriminalized and as a result of which companies today are uh, able to carry on their functions without the worry of compliance. Uh, there was a central processing centre which has been set up so that specified non-STP E reforms can also, e-forms e related questions can also be taken up.